ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಬಾಬಾರವರ ಜೊತೆಯೇ ನಮ್ಮ ಪಯಣ ಮುಂದುವರಿಸಬೇಕು. ಅವರ ಜೊತೆ ಸದಾ ನಾವು ಒಂದು ಅದ್ಭುತವಾದ ದಿವ್ಯ ಸಂಬಂಧವನ್ನು ಬೆಸೆದುಕೊಳ್ಬೇಕು ಅಂತ ಅಂದರೆ ಮೊದಲು ಬಾಬಾರವರ ಮೇಲೆ ಅಚ್ಚಳಿಯದಂತಹ, ಯಾರೂ ಕೂಡ ಕಸಿದುಕೊಳ್ಳದಂತಹ, ಅಳಿಸದಂಥ ದೃಢವಾದ ಅಪಾರ ನಂಬಿಕೆ ನಮ್ಮಲ್ಲಿ ಇರಬೇಕು. ಯಾವ ರೀತಿ ನಂಬಿಕೆ ಇಡಬೇಕು? ನಮ್ಮ ತಂದೆ ತಾಯಿ ಪ್ರೀತಿ ಪಾತ್ರರ ಮೇಲೆ ಹೇಗೆ ನಾವು ನಂಬಿಕೆ ಇಡ್ತೀವಲ್ವ, ನಮ್ಮ ಮಕ್ಕಳನ್ನು ನಾವು ಹೇಗೆ ನಂಬ್ತೀವಿ, ನಮ್ಮ ಮಕ್ಕಳು ನಮ್ಮ ಮೇಲೆ ಯಾವ ರೀತಿ ನಂಬಿಕೆ ಇಟ್ಟಿರ್ತಾರಲ್ಲ, ಆ ರೀತಿಯಾದ ವಿಶ್ವಾಸದಿಂದ ಬಾಬಾರವರನ್ನು ನಂಬಿದಷ್ಟು ಬಾಬಾರವರಿಗೆ ಅವರ ಚಮತ್ಕಾರಗಳಿಗೆ ನಾವು ಹತ್ತಿರವಾಗ್ತಾ ಹೋಗ್ತೀವಿ ಸ್ನೇಹಿತರೆ. ಅವರನ್ನು ಬಲವಾದ ನಂಬಿಕೆಯಿಂದ ನಂಬಿದರೆ ನಾವು ನಿರಂತರವಾಗಿ ಅವರ ಸಂಪರ್ಕದಲ್ಲೇ ಇರ್ತೀವಿ. ಬಾಬಾರವರಲ್ಲಿ ಸುಮ್ಮನೆ ನಂಬಿಕೆ ಇಟ್ಟರೆ ಆಗಲ್ಲ. ನಾವು ಅವರನ್ನು ಯಾವ ರೀತಿ ನಂಬ್ತೀವಿ ಅನ್ನುವುದನ್ನು ನಾವು ನಮ್ಮ ಪ್ರತಿ ಕೆಲಸ ಹಾಗೂ ನಮ್ಮ ಒಳ್ಳೆಯ ಕರ್ಮಗಳ ಉದ್ದೇಶದ ಮೂಲಕ ತಿಳಿಸ್ತಾನೆ ಇರ್ತೀವಿ. ಬಾಬಾರವರಿಂದಲೇ, ಅವರ ಮಾರ್ಗದರ್ಶನದಿಂದಲೇ ನಮ್ಮ ಜೀವನ ಹೀಗೆ ನಡೀತಾ ಇದೆ ಅನ್ನುವುದನ್ನು ಬಲವಾಗಿ ನಂಬಿ ನಾವು ಕೆಲಸ ಮಾಡುವುದು, ಮಾತಾಡುವುದು, ಯೋಚನೆಗಳನ್ನು ಮಾಡೋದು, ಯೋಜನೆಗಳನ್ನು ಮಾಡೋದು, ಈ ರೀತಿಯಾದ ಸಮರ್ಪಣಾ ಭಾವದಿಂದ ನಾವು ಮಾಡಿದಾಗ ನಾವು ಬಾಬಾರವರಿಗೆ ಯಾವಾಗಲೂ ಹತ್ತಿರವಾಗೇ ಇರ್ತೀವಿ. ನಾವು ಬಾಬಾರವರ ಜೊತೆ ಅವರ ಮೇಲೆ ನಂಬಿಕೆ ಇಟ್ಟು ಬಾಬಾರವರ ಜೊತೆ ಒಂದು ಅವಿನಾಭಾವ ಸಂಪರ್ಕ ಹೊಂದಿದಾಗ ನಮ್ಮ ಜೀವನದಲ್ಲಿ ಏನೆಲ್ಲ ಚಮತ್ಕಾರಗಳಾಗ್ತವೆ ಗೊತ್ತಾ? ಬಾಬಾ ನಮ್ಮ ಜೊತೆ ಹೇಗೆಲ್ಲ ಮಾತಾಡ್ತಾರೆ, ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ಆಗುವಂತಹ ಪ್ರತಿಯೊಂದು ಘಟನೆಯ ಹಿಂದೆ ನಮ್ಮ ಜೀವನದಲ್ಲಿ ಬರುವ ಮನುಷ್ಯರು ಯಾರ್ಯಾರು ಬರ್ತಾರೆ, ಅದರ ಹಿಂದೆ ಕೂಡ ಒಂದು ಒಳ್ಳೆಯ ಉದ್ದೇಶ ಇರುತ್ತೆ. ಬಾಬಾ ಯಾವಾಗಲೂ ಏನೇ ಮಾಡಲಿ ನಮಗೆ ಒಳ್ಳೆಯದನ್ನೇ ಮಾಡ್ತಾರೆ. ಇದೆಲ್ಲ ನಮ್ಮ ಜೀವನದಲ್ಲಿ ಆಗಬೇಕು ಅಂದರೆ ಎಲ್ಲದಕ್ಕಿಂತಲೂ ಮೂಲ ವಿಶೇಷತೆ ಅಂದರೆ ನಮ್ಮಲ್ಲಿ ದೃಢವಾದ ನಂಬಿಕೆ ಇರಬೇಕು. ನಾವು ಮಾಡುವ ದಿನನಿತ್ಯದ ಪ್ರಾರ್ಥನೆಯ ಮೇಲೆ ವಿಶ್ವಾಸ ಇರಬೇಕು. ಬಾಬಾರವರ ಮೇಲೆ ನಂಬಿಕೆ ಇಟ್ಟು ಮಾಡುವಂಥ ಕೆಲಸಗಳಲ್ಲೇ ಆಗಲಿ, ಯೋಚನೆಗಳಲ್ಲೇ ಆಗಲಿ, ಯೋಜನೆಗಳಲ್ಲೇ ಆಗಲಿ,
ಈ ರೀತಿಯ ಆಲೋಚನೆಗಳಲ್ಲಿ ಮಾಡಿದಾಗ ವ್ಯಕ್ತಿತ್ವ ಬದಲಾಗತ್ತೆ, ನಮ್ಮ ಜೀವನ ಕೂಡ ಬದಲಾಗತ್ತೆ.
ಆಗತ್ತೆ, ನಮ್ಮ ಭವಿಷ್ಯ ಕೂಡ ಬಾಬಾರವರೇ ಸ್ವಯಂ ರೂಪಿಸಿಕೊಡ್ತಾರೆ. ನಮ್ಮ ಸುತ್ತಮುತ್ತ ಆವರಿಸಿರುವ ಪರಿಸ್ಥಿತಿಗಳು ಕೂಡ ಬದಲಾವಣೆ ಆಗ್ತವೆ. ನಮ್ಮ ಜೀವನದಲ್ಲಿ ಕೆಲವು ಸಂಬಂಧಗಳಲ್ಲಿರುವ ಸಮಸ್ಯೆಗಳು ದೂರವಾಗ್ತವೆ. ನಮ್ಮ ದೇಹದ ಆರೋಗ್ಯದ ಸಮಸ್ಯೆಗಳು ದೂರವಾಗ್ತವೆ. ನಮ್ಮ ಕೆಲಸ ಕಾರ್ಯಗಳಲ್ಲಿರುವ ತೊಂದರೆಗಳು ನಿವಾರಣೆ ಆಗ್ತವೆ. ಹಣದ ವಿಚಾರದಲ್ಲಿ ತೊಂದರೆ ಇದಾವಲ್ವ, ಆ ತೊಂದರೆಗಳು ಕೂಡ ಪರಿಹಾರ ಆಗತ್ತೆ ಸ್ನೇಹಿತರೆ. ಇವೆಲ್ಲ ವಿಚಾರಗಳು ಸ್ವಂತ ನನ್ನ ಅನುಭವವೇ ಆಗಿದೆ. ನಾನು ಅನುಭವಿಸಿದ ನಂತರವೇ ನಿಮಗೆ ಹೇಳೋದಕ್ಕೆ ಸಾಧ್ಯವಾಗ್ತಾ ಇರೋದು. ಕೂಡ ನನಗೆ ಯಾವುದೇ ರೀತಿ ದಿಕ್ಕು ಕಾಣಿದಾಗ ಕಣ್ಣು ಮುಚ್ಚಿ ಬಾಬಾರವರ ಎದುರಿಗೆ ನಿಂತು ನನ್ನ ಜೀವನವನ್ನು ನಾನು ನೆನಪಿಸ್ಕೊಳ್ತೀನಿ. ಹಾಗೆ ನೆನಪಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಎಷ್ಟು ಒಳ್ಳೆಯ ಅದ್ಭುತ ಅನುಭವ ಆಗುತ್ತೆ ಗೊತ್ತಾ? ಅವರ ಎದುರಿಗೆ ನಿಂತು ನಾನು ಕಣ್ಮುಚ್ಚಿ ಏನೆಲ್ಲ ನಡೆದಿತ್ತು, ಈಗ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನಾನು ನೆನೆಸ್ಕೊಳ್ತಾನೇ ಹೋಗ್ತಾ ಇರ್ತೀನಿ. ಅನುಭವವನ್ನು ನೀವು ಅನುಭವಿಸಬೇಕು ಅನ್ನುವುದೇ ನನ್ನ ಆಸೆ ಕೂಡ. ಹಾಗಾಗಿ ಈಗ ವರ್ತಮಾನದಲ್ಲಿ ನಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ನಡೀತಾ ಇರ್ತವೆ. ಅದರಿಂದ ನೋವು, ಕಷ್ಟ, ದುಃಖ ಆಗ್ತಾ ಇರ್ಬೋದು.
ಇದನ್ನು ಬಾಬಾ ಕೊಡ್ತಾ ಇರುವ ಪರೀಕ್ಷೆ. ನಮ್ಮಲ್ಲೇ ಯಾವುದೋ ಒಂದು ಬಲವಾದ ವಿಶೇಷವಾದ ಗುಣವಿದೆ, ಆ ಗುಣವನ್ನು ಹೊರಗೆ ತರಬೇಕು ಅಂತೇಳಿ ಬಾಬಾ ಈ ರೀತಿಯಾಗಿ ನಮ್ಮ ಶಕ್ತಿ, ನಮ್ಮ ವ್ಯಕ್ತಿತ್ವ, ನಮ್ಮ ಗುರಿಯ ಸಾಧನೆಯ ಗುಣಗಳನ್ನು ಹೊರಗೆ ತರಬೇಕು ಅಂತೇಳಿ ಅನ್ನುವ ಉದ್ದೇಶದಿಂದಲೇ ಈ ಪರೀಕ್ಷೆಗಳು ಬಾಬಾ ಕೊಡ್ತಾ ಇದ್ದಾರೆ. ಅದು ಏನಿರಬಹುದು ಹಾಗಾದರೆ? ಈ ರೀತಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ಸಹಿಸಿಕೊಳ್ಳುವ ತಾಳ್ಮೆ ಇದೆಯಾ, ಜಾಣ್ಮೆ ಇದೆಯಾ ನಮ್ಮಲ್ಲಿ? ಅದನ್ನು ಹೊರಗೆ ತಂದು ಅದರಿಂದ ಹೊರಬರುವ, ಅದನ್ನು ಪರಿಹಾರ ಮಾಡಿಕೊಳ್ಳುವ ಜಾಣತನ ಇದೆಯಾ ನಮ್ಮಲ್ಲಿ? ಎಲ್ಲವನ್ನು ಸಹಿಸಿಕೊಳ್ಳುವ ತಾಳ್ಮೆ ಇದೆಯಾ? ಈ ಪರೀಕ್ಷೆಗಳನ್ನೇ ಬಾಬಾ ಕೊಡ್ತಾ ಇರೋದು. ಪರೀಕ್ಷೆಗಳ ಮೂಲಕ ನಮ್ಮಲ್ಲಿ ಅಡಗಿರುವಂತಹ ಶ್ರೇಷ್ಠ ಗುಣಗಳನ್ನು ಹೊರಗೆ ಹೆಕ್ಕಿ ತೆಗಿತಾ ಇದ್ದಾರೆ. ಎಲ್ಲ ಯಾವಾಗ ಆಗ್ತವೆ ಅಂದರೆ, ನಾವು ಬಾಬಾರವರ ಮೇಲೆ ನಂಬಿಕೆ ಇಟ್ಟು ನಡೀತಾ ಇದೀವಲ್ವ, ಅದಕ್ಕೋಸ್ಕರನೇ ಇವೆಲ್ಲ ನಮ್ಮ ಜೀವನದಲ್ಲಿ ನಡೀತಾ ಇರೋದು. ಬಾಬಾರವರ ಮೇಲೆ ಭರವಸೆ ಇಟ್ಟು ನಮ್ಮ ಜೀವನದಲ್ಲಿ ಬರ್ತಾ ಇರುವ ಕಷ್ಟಗಳಲ್ಲೂ ಕೂಡ ಬಾಬಾ ನನ್ನಲ್ಲಿರುವ ಯಾವುದೋ ಒಂದು ವಿಶೇಷತೆಯನ್ನು ಹೊರತರಲು ಈ ರೀತಿಯಾಗಿ ಕಷ್ಟ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಏನಿರ್ಬೋದು ಅಂತಹ ಗುಣಗಳು ನನ್ನಲ್ಲಿ ಅದು ಅಂತ ಹೇಳಿ ನಾವು ಹುಡುಕಾಟ ಮಾಡಿದಾಗ ಆ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ. ಈ ಕಡೆ ನಮಗೆ ಇದು ಕಷ್ಟ ಅನಿಸೋದು ಇಲ್ಲ. ಕೆಲವೊಂದು ಸನ್ನಿವೇಶಗಳು, ಪರಿಸ್ಥಿತಿಗಳು, ಸಂದರ್ಭಗಳಿಂದ ನಾವು ನಮ್ಮ ಕೋಪವನ್ನು ಹಿಡಿದಿಟ್ಕೊಳ್ತೀವಿ, ತಾಳ್ಮೆಯನ್ನು ಹೊರಗೆ ತಂದುಕೊಂಡಿರ್ತೀವಿ. ಎದುರಾಗುವಂಥ ಅನಾಹುತವನ್ನು ತಡೆದು ಅದರಿಂದ ನಮಗೆ ಒಳ್ಳೆಯದೇ ಮಾಡಿರ್ತಾರೆ ಈ ರೀತಿಯಾಗಿ ಬಾಬಾ. ಈ ರೀತಿಯ ಅನುಭವ ನಮಗಾಗತ್ತೆ, ನಮ್ಮ ಗಮನಕ್ಕೆ ಬಂದೇ ಬರುತ್ತೆ. ಇದೆಲ್ಲ ಯಾವಾಗ ನಡೆಯುತ್ತೆ? ನಾವು ಬಾಬಾರವರನ್ನು ನಂಬಿ ಮುಂದಕ್ಕೆ ಸಾಗಿದಾಗ, ಬಾಬಾರವರನ್ನು ನಂಬಿ ಯಾವಾಗಲೂ ಖುಷಿಯಿಂದ, ನೆಮ್ಮದಿಯಿಂದ, ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಬರುವಂತಹ ಕಷ್ಟಗಳನ್ನು ಸಹಿಸಿಕೊಂಡು ಅದಕ್ಕೆ ಪರಿಹಾರ ಕಂಡುಕೊಳ್ತಾ ಹೋದಾಗ ಏನಾಗುತ್ತೆ? ಬಾಬಾರವರ ಆವರ್ತನ ಶಕ್ತಿ ಮತ್ತು ನಮ್ಮಲ್ಲಿರುವ ಆವರ್ತನ ಶಕ್ತಿಯ ಹೊಂದಾಣಿಕೆ ಮಾಡ್ತೀವಿ ನಾವು. ಹಾಗಂತ ಕೆಲವು ಪರಿಸ್ಥಿತಿ ಸಂದರ್ಭಗಳಲ್ಲೂ ಕೂಡ ನಾವು ನಗ್ನಗ್ತಾ ಇರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲೂ ಕೂಡ ನಮ್ಮನ್ನು ನಾವು ಹೇಗೆ ದೃಢವಾಗಿಟ್ಕೊಳ್ಬಹುದು ಅಂತ ಹೇಳಿ ನಮ್ಮಲ್ಲೇ ನಾವು ಧೈರ್ಯವನ್ನು ಮೂಡಿಸ್ಕೊಳ್ಳೋದು, ಹಾಗೆ ಕೋಪ ಮಾಡಿಕೊಳ್ಳದೆ ಧೈರ್ಯವನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ನಾವು ಕೋಪ ಮಾಡಿಕೊಳ್ಳದೆ ಮುಖ್ಯವಾಗಿ ತಾಳ್ಮೆಯಿಂದ ಇದ್ದು ಒಂದು ಪರಿಸ್ಥಿತಿಯಿಂದ ನಾವು ಹೇಗೆ ಹೊರಗೆ ಬರಬಹುದು, ಇಂತಹ ಶ್ರೇಷ್ಠವಾದ ಗುಣಗಳನ್ನು ಹೊರತರಲೆಂದೇ ಅಂತಹ ಸನ್ನಿವೇಶ ಪರಿಸ್ಥಿತಿಗಳನ್ನು ಬಾಬಾ ಸೃಷ್ಟಿ ಮಾಡ್ತಾರೆ ಅವರಾಗಿಯೇ ಸ್ನೇಹಿತರೆ.
ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ನಿಮ್ಮ ಜೀವನದಲ್ಲಿ ಈಗಿರುವ ಸನ್ನಿವೇಶಗಳಲ್ಲಿ, ಪರಿಸ್ಥಿತಿಗಳಲ್ಲಿ ಮೌನವಾಗಿ ತಾಳ್ಮೆಯಿಂದ ಇದ್ದರೂ ಕೂಡ ಕಷ್ಟ, ದುಃಖ, ಸಮಸ್ಯೆಗಳನ್ನು ಪಾರಾಗಲು ಸಾಧ್ಯವೇ ಆಗ್ತಾ ಇಲ್ಲ. ತುಂಬ ದುಃಖ ಆಗ್ತಾ ಇದೆ, ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ. ಅಂತಹ ಪರಿಸ್ಥಿತಿಗಳನ್ನು ಹೇಗೆ ಎದುರಿಸಬೇಕು? ನಿಮಗೆ ಬಾಬಾರವರ ಮೇಲೆ ನಂಬಿಕೆ ಇದೆ, ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಎದುರಿಸಲು ಆಗ್ತಾ ಇಲ್ಲ ಅಂದಾಗ ಆ ಸಮಸ್ಯೆಗಳನ್ನು ಸಂಪೂರ್ಣವಾದ ಭರವಸೆಯಿಂದ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿರಿ. ಹೇಗೆ ಮಾಡ್ತೀರಾ? ಬಾಬಾ ಅಂದರೆ ಯಾರು? ಪ್ರಕೃತಿ, ಸೂರ್ಯ, ಚಂದ್ರ, ನಕ್ಷತ್ರ, ಗಾಳಿ, ಬೆಳಕು, ನೀರು, ಬೆಂಕಿ, ಹೀಗೆ ಪಂಚಭೂತಗಳು ಆಗಿದ್ದಾರೆ, ಭೂಮಿಯೂ ಆಗಿದ್ದಾರೆ, ಆಕಾಶವೂ ಅವರೇ ಆಗಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇಡೀ ಬ್ರಹ್ಮಾಂಡವೇ ಅವರಾಗಿದ್ದಾರೆ ಅಲ್ವಾ? ಇಂತಹ ಪ್ರಕೃತಿಯ ಬಳಿ, ಪಂಚಭೂತಗಳ ಬಳಿ ನಮ್ಮ ನೋವುಗಳನ್ನು ನಾವು ಹೇಳ್ಕೊಳ್ಬೇಕು.
ಮರಗಳಾಗಿರ್ಬೋದು, ಬಹಳ ವರ್ಷಗಳ ಹಳೆಯ ಮರಗಳಾಗಿರ್ಬೋದು, ಯಾವುದಾದ್ರೂ ದೇವಸ್ಥಾನದ ಬಳಿ ಬೇವಿನ ಮರ, ಅರಳಿಯ ಮರ, ಔದುಂಬರದ ಮರ, ತೆಂಗಿನ ಮರ ಇದ್ದೇ ಇರ್ತಾವಲ್ವ ಸ್ನೇಹಿತರೆ. ನಮ್ಮ ಮನಸ್ಸಿನಲ್ಲಿರುವ ನೋವುಗಳನ್ನು ಹೇಳ್ಕೊಳ್ಬೇಕು. ನಮ್ಮ ಮನೆಯ ಮುಂದಿರುವ ತುಳಸಿ ಬಳಿಯಾದರೂ ಕೂಡ ನಾವು ನಮ್ಮ ನೋವನ್ನು ಹೇಳ್ಕೊಳ್ಬೇಕು. ಆಗ ನಮ್ಮ ಮನಸ್ಸಿಗೆ ಹಗೂರವಾಗತ್ತೆ, ಹಾಗೆ ನಮ್ಮಲ್ಲಿ ಒಂದು ಭರವಸೆ ಕೂಡ ಮೂಡುತ್ತೆ. ಯಾಕಂದರೆ ನಾವು ಒಂದು ಪ್ರಕೃತಿಯ ಮೂಲಕ ನಾವು ಭಗವಂತ ಇದ್ದಾನೆ, ಬಾಬಾ ಇದ್ದಾರೆ ಅನ್ನುವ ನಂಬಿಕೆಯಿಂದ ನಮ್ಮಲ್ಲಿರುವ ಎಲ್ಲ ನೋವುಗಳನ್ನು ಆ ಗಿಡಗಳ ಮೂಲಕ ಹೊರಹಾಕಿದ್ದೀವಿ, ಪ್ರಕೃತಿಗಳಲ್ಲಿ ಹೊರಹಾಕಿದ್ದೀವಿ. ಕೆಲವು ಸಾಕು ಪ್ರಾಣಿಗಳಲ್ಲೂ ಕೂಡ ನಾವು ಹೇಳ್ಕೊಳ್ಬೋದು. ಹಸು ಆಗಿರ್ಬೋದು, ನಾಯಿ ಆಗಿರ್ಬೋದು, ಹೀಗೆ ಅನೇಕ ರೀತಿಯ ಪ್ರಾಣಿಗಳನ್ನು ನಾವು ಸಾಕ್ತೀವಿ ಅಂದರೆ ಅವುಗಳ ಹತ್ರನೂ ಕೂಡ ನಾವು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿ ಅವು ಕೂಡ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡ್ತವೆ. ಈ ರೀತಿಯಾಗಿ ನಾವು ಮನುಷ್ಯರನ್ನ ನಂಬಿ ಮನುಷ್ಯರ ಹತ್ರ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ ಕೆಲವು ಬಾರಿ ಏನಾಗುತ್ತೆ ಅಂದರೆ ಅವರು ನಮ್ಮ ಮುಂದೆ ಎಲ್ಲದನ್ನ ಕೇಳಿಸ್ಕೊಂಡು ಹಿಂದೆ ನಮ್ಮ ಬಗ್ಗೆ ಇನ್ನೊಬ್ಬರ ಹತ್ರ ಮಾತಾಡ್ಕೊಳ್ತಾರೆ. ಹಾಗಾಗಿ ಇಂತಹ ಮನುಷ್ಯರ ಮೇಲೆ ನಂಬಿಕೆ ಇಡೋದಕ್ಕಿಂತ ನಾವು ಇಂತಹ ಪ್ರಕೃತಿಯ ಮೇಲೆ ನಂಬಿಕೆ ಇಡಬೇಕು. ಯಾಕಂದರೆ ಸ್ವಯಂ ಬಾಬಾರವರೇ ಹೇಳಿದ್ದಾರೆ, ನಾನೇ ವಿಶ್ವವಾಗಿದ್ದೀನಿ, ನಾನೇ ಬ್ರಹ್ಮಾಂಡವಾಗಿದ್ದೀನಿ, ಪ್ರತಿಯೊಂದು ಪ್ರಾಣಿಗಳಲ್ಲೂ ಜಲಚರ ಜೀವಿಗಳಲ್ಲೂ ಮರ ಗಿಡಗಳಲ್ಲೂ ನಾನೇ ವಾಸವಾಗಿದ್ದೀನಿ ಅಂತ ಬಾಬಾ ಹೇಳಿದ್ದಾರೆ. ಅಂದರೆ ಪ್ರತಿಯೊಂದರ ಮೂಲಕ ನಾವು ಬಾಬಾರವರಿಗೆ ಒಂದು ಸಂದೇಶವನ್ನು ಕಳಿಸ್ತಾ ಇರೋದು. ಬಾಬಾ ನನಗೆ ಈ ರೀತಿ ಸಮಸ್ಯೆಗಳಿದ್ದಾವೆ, ಕಷ್ಟಗಳಿದ್ದಾವೆ, ದುಃಖಗಳಿದ್ದಾವೆ ಅಂತ ಹೇಳಿ ನಾವು ನಂಬಿ ಹೇಳ್ಕೊಳ್ತಾ ಇದ್ದೀವಿ ಪ್ರತಿಯೊಂದು ಪ್ರಾಣಿ ಪಕ್ಷಿ ಮರಗಿಡಗಳಲ್ಲಿ ಅಂದರೆ ಅದು ನೇರವಾಗಿ ಬಾಬಾರವರ ಹತ್ರನೇ ಹೋಗುತ್ತೆ ಸ್ನೇಹಿತರೆ ಆ ಸಂದೇಶ. ಯಾಕಂದರೆ ಇವೆಲ್ಲದರ ಮೂಲ ದೇವರೇ ಆಗಿದ್ದಾರೆ ಅಲ್ವಾ? ಖಂಡಿತ ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮನಸ್ಸು ಹಗುರ ಆಗೋದ್ರ ಜೊತೆಗೆ ಆ ಸನ್ನಿವೇಶಗಳಿಗೆ, ಆ ಪರಿಸ್ಥಿತಿಗಳಿಗೆ ಪರಿಹಾರ ಅಂತೂ ಸಿಕ್ಕೇ ಸಿಗುತ್ತೆ. ಶಾಂತವಾಗಿ ಯೋಚಿಸಿ ಯೋಚಿಸಿ. ನಾವು ನಂಬಿದ ಬಾಬಾರವರ ಮೇಲೆ ನಂಬಿಕೆ ಇಟ್ಟು ನಾನು ಅವರಲ್ಲಿ ಎಲ್ಲವನ್ನ ಹೇಳ್ಕೊಂಡಿದ್ದೀನಿ, ನನ್ನ ಕಷ್ಟ ದುಃಖ ಸಮಸ್ಯೆಗಳನ್ನ ಅವರಿಗೆ ತಿಳಿಸಿದ್ದೀನಿ, ನಾನು ನೆಮ್ಮದಿಯಾಗಿ ಈಗಿರಬಹುದು, ಎಲ್ಲವನ್ನ ಬಾಬಾರವರೇ ನೋಡ್ಕೊಳ್ತಾರೆ, ನನ್ನ ಪ್ರಯತ್ನ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಾನು ಮಾಡೋಣ, ಬಾಬಾ ನನಗೆ ಸಹಾಯ ಮಾಡ್ತಾರೆ, ಎಲ್ಲ ರೀತಿಯಲ್ಲೂ ನನ್ನ ಜೀವನದಲ್ಲಿ ಎಲ್ಲದೂ ಒಳ್ಳೆಯದೇ ಮಾಡಿಕೊಡ್ತಾರೆ ಅಂದ್ಕೊಳ್ಬೇಕು. ಆಗ ಬಾಬಾರವರಿಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಇಂತಹ ಕಷ್ಟ ದುಃಖ ಸಮಸ್ಯೆಗಳ ಪರೀಕ್ಷೆಯಲ್ಲಿ ನಾನು ಇಟ್ಟರೂ ಕೂಡ, ಇಂತಹ ಪರಿಸ್ಥಿತಿಯಲ್ಲೂ ಕೂಡ ಇವಳು ನನ್ನ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾ ಸಬೂರಿಯಿಂದ ಇದ್ದಾಳೆ ಅಂದರೆ ಆಗ ಬಾಬಾ ನನ್ನ ಮಗುವಿಗೆ ಖಂಡಿತ ಅವಳು ಬಯಸಿದ್ದೆಲ್ಲವನ್ನ ಕೊಡಬೇಕು, ಅವಳ ಜೀವನದಲ್ಲಿ ನೋವು ಕೊಡ್ತಾ ಇರೋ ವಿಚಾರಗಳನ್ನು ಅವಳಿಂದ ದೂರ ಮಾಡಬೇಕು ಅಂತೇಳಿ ಎಲ್ಲ ರೀತಿ ಸಿದ್ಧತೆಯನ್ನು ನಡೆಸಿ ಪರಿಪೂರಕವಾಗಿ ಅದಕ್ಕೆ ಸಹಾಯ ಕೂಡ ಮಾಡ್ತಾರೆ. ಬಾಬಾರವರ ಜೊತೆ ನಾವು ನೇರವಾಗಿ ಮಾತಾಡಬಹುದು. ಅದು ಸಾಧ್ಯನಾ ಅನ್ನುವ ಅನುಮಾನ ಕೂಡ ಕೆಲವರಿಗಿದೆ. ನಾವು ಎಲ್ಲೇ ಇರಲಿ, ಮನೆಯಲ್ಲೇ ಇರ್ಬೋದು, ಹಾಗೆ ಮಂದಿರದಲ್ಲೇ ಕೂತ್ಕೊಂಡಿರ್ಬೋದು, ಇಲ್ಲ ಬೇಜಾರಾಗಿ ಪ್ರಕೃತಿಯ ಮಧ್ಯದಲ್ಲೇ ಕೂತ್ಕೊಂಡಿರ್ಬೋದು. ಇಂತಹ ಸಂದರ್ಭದಲ್ಲಿ ಆರಾಮಾಗಿ ಕೂತ್ಕೊಳ್ಬೇಕು. ಆರಾಮಾಗಿ ಕಣ್ಮುಚ್ಚಿ ನಮ್ಮ ಎದುರಿಗೆ ಬಾಬಾ ಇದ್ದಾರೆ ಇದ್ದಾರೆ ಅಂದ್ಕೊಳ್ಬೇಕು.
ಹಾಗೆ ನಿಧಾನವಾಗಿ ಉಸಿರಾಟವನ್ನು ಶುರು ಮಾಡಬೇಕು. ನಮ್ಮ ಉಸಿರಿನ ಮೇಲೆ ನಾವು ಉಸಿರನ್ನು ಹೇಗೆ ತಗೊಳ್ತೀವೋ ಹೇಗೆ ಬಿಡ್ತೀವೋ ಅದ್ರ ಮೇಲೆ ಮಾತ್ರ ನಮ್ಮ ದೃಷ್ಟಿ ಕೇಂದ್ರೀಕೃತವಾಗಿರಬೇಕು. ಉಸಿರನ್ನು ಹೊರಗೆ ಹಾಕಬೇಕಾದ್ರೆ ನಾವು ಹೇಳಬೇಕು, ನನ್ನ ದುಃಖಗಳು, ಕಷ್ಟಗಳು, ಸಮಸ್ಯೆಗಳು, ನೋವುಗಳು ಏನೇ ಇರಲಿ ನಿಮ್ಮದು, ಅವೆಲ್ಲವನ್ನ ಹೊರಗೆ ಹಾಕ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ನೀವು ಫೀಲ್ ಮಾಡ್ಕೊಳ್ಬೇಕು. ಹಾಗೆ ಒಳಗೆ ಉಸಿರನ್ನು ತೆಗೆದುಕೊಳ್ಬೇಕಾದ್ರೆ ಬಾಬಾರವರ ಸಂಪೂರ್ಣ ಶಕ್ತಿಗಳನ್ನು ನಾನು ನನ್ನೊಳಗೆ ಹೀರಿಕೊಳ್ತಾ ಇದ್ದೀನಿ, ಎಲ್ಲ ಒಳ್ಳೆಯದನ್ನು ಹೀರಿಕೊಳ್ತಾ ಇದ್ದೀನಿ, ಸಂತೋಷವನ್ನು ಹೀರಿಕೊಳ್ತಾ ಇದ್ದೀನಿ, ಸುಖ, ಶಾಂತಿ, ನೆಮ್ಮದಿಯನ್ನು ನನ್ನೊಳಗೆ ನಾನು ಹೀರಿಕೊಳ್ತಾ ಇದ್ದೀನಿ. ಇದೆಲ್ಲವನ್ನ ಬಾಬಾ ನನಗೆ ಕರುಣಿಸ್ತಾ ಇದ್ದಾರೆ, ನಾನು ಅದನ್ನು ನನ್ನೊಳಗೆ ತುಂಬಿಸ್ಕೊಳ್ತಾ ಇದ್ದೀನಿ ಅನ್ನುವ ಅನುಭವದ ಮೂಲಕ ನಾವು ಈ ರೀತಿಯಾಗಿ ಕಣ್ಮುಚ್ಚಿ ನಾವು ಈ ಅನುಭವವನ್ನು, ಅನುಭೂತಿಯನ್ನು ಹೊಂದಬೇಕು. ಹಾಗೆ ಉಸಿರನ್ನು ಹೊರಗಾಕ್ಬೇಕಾದ್ರೆ ನಾವು ನಮ್ಮ ಕಷ್ಟ, ದುಃಖ, ಸಮಸ್ಯೆಗಳು ಏನೇ ಪರಿಸ್ಥಿತಿ ಇರಲಿ ಅವೆಲ್ಲವನ್ನ ಹೊರಗೆ ಹಾಕ್ತಿದೀವಿ ಅನ್ನುವ ಅನುಭೂತಿಯನ್ನು ಹೊಂದಬೇಕು. ಹಾಗೆ ಬಾಬಾರವರ ಹತ್ರ ಹೇಳ್ಕೊಳ್ಬೇಕು, ಬಾಬಾ ನನಗೆ ಈ ನೋವು, ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸಿ ಸಾಕಾಗೋಗಿದೆ, ನನಗೆ ಇವ್ಯಾವುದೂ ಬೇಡ, ಎಲ್ಲವನ್ನ ನೀನೇ ತಗೋ, ನಿನ್ನಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ, ನನ್ನ ಜೀವನವನ್ನ ಎಲ್ಲಾ ರೀತಿಯಲ್ಲೂ ಸರಿ ಮಾಡು ಅಂತ ಒಂದು ಮಗುವಿನಂತೆ ಮುಗ್ಧತೆಯಿಂದ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಾನು ನಿನ್ನನ್ನು ನಂಬಿದ್ದೀನಿ. ಈ ರೀತಿ ಉಸಿರಾಟದ ಮೂಲಕ ನಾವು ಈ ರೀತಿ ಸುಖ, ಶಾಂತಿ, ನೆಮ್ಮದಿಯನ್ನ ಪಡ್ಕೊಳ್ಬೇಕು. ಬಾಬಾರವರ ಶಕ್ತಿಗಳನ್ನ, ಒಳ್ಳೆಯದನ್ನ, ಸಕಾರಾತ್ಮಕ ವಿಚಾರಗಳನ್ನ, ಗೆಲುವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ ನಮ್ಮೊಳಗೆ ಎಳ್ಕೋಬೇಕು. ಹಾಗೆ ಉಸಿರು ಹೊರಗೆ ಹಾಕ್ಬೇಕಾದ್ರೆ ನಮ್ಮಲ್ಲಿರುವ ಎಲ್ಲ ಸಮಸ್ಯೆಗಳನ್ನ, ದುಃಖಗಳನ್ನ ಹೊರಗೆ ಹಾಕ್ಬೇಕು. ಹಾಗೆ ನಾವು ಯಾವಾಗಲೂ ನಮ್ಮ ಜೀವನದಲ್ಲಿ ನಮಗಾಗಿ ಸಿಕ್ಕಿರುವ ಸುಂದರ ಕ್ಷಣಗಳನ್ನ, ಸುಂದರ ವ್ಯಕ್ತಿಯನ್ನ, ಸುಂದರ ಜೀವನವನ್ನ ಇದನ್ನ ನೆನಪು ಮಾಡ್ಕೊಳ್ಬೇಕು. ಸುಂದರವಾದ ಸಂತೋಷದ ಗಳಿಗೆಗಳನ್ನ ನಾವು ಯಾವಾಗಲೂ ನೆನಪು ಮಾಡ್ಕೊಳ್ಬೇಕು. ಹಾಗೆ ನಾವು ನಮ್ಮ ಜೀವನದಲ್ಲಿ ಸಿಕ್ಕ ಅವಕಾಶಗಳನ್ನ ನೆನೆಸ್ಕೊಂಡು ನಾವು ಸಂತೋಷ ಪಟ್ಟ ಕ್ಷಣಗಳನ್ನಾಗಿರ್ಬೋದು, ನಮಗೆ ಒಂದು ಮಗು ಆದಾಗಿರ್ಬೋದು, ಇಲ್ಲ ಒಳ್ಳೆಯ ಜೀವನ ಸಂಗಾತಿ ಸಿಕ್ಕಾಗಿರ್ಬೋದು, ತಂದೆ ತಾಯಿಯ ಆಶೀರ್ವಾದದಿಂದ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನ ಗಳಿಸಿದಾಗಿರ್ಬೋದು, ಇವೆಲ್ಲ ಸಮಯದಲ್ಲೂ ನಮಗೆ ತುಂಬಾ ಖುಷಿಯಾಗಿರುತ್ತೆ. ಇಂತಹ ಸಮಯ ಸಂದರ್ಭಗಳನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಇಂತಹ ಎಲ್ಲ ಅದ್ಭುತವಾದ ಸುಂದರವಾದ ಕ್ಷಣಗಳನ್ನ ನನ್ನ ಜೀವನದಲ್ಲಿ ನಾನು ಹೊಂದಿದ್ದೀನಿ ಅಂದ್ರೆ ಎಲ್ಲ ಕಾರಣ ನೀವೇ ಬಾಬಾ ಅಂತೇಳಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಬೇಕು. ಆವಾಗ ಬಾಬಾ ಏನ್ ಅನ್ಕೊಳ್ತಾರೆ ಅಂದ್ರೆ, ಇವಳು ಬರೀ ದುಃಖ, ಕಷ್ಟ, ಪರಿಸ್ಥಿತಿಗಳಿಂದ ಸೋತು ಅವುಗಳ ಬಗ್ಗೆನೇ ಚಿಂತಿಸ್ತಾ ಇಲ್ಲ, ನಾನು ಕೊಟ್ಟ ಅದ್ಭುತವಾದ ಸುಂದರ ಕ್ಷಣಗಳನ್ನು ಕೂಡ ಇವಳು ನೆನೆಸ್ಕೊಳ್ತಾ ಇದ್ದಾಳೆ, ಅದಕ್ಕೋಸ್ಕರ ನನಗೆ ಆಗಾಗ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದಾಳೆ ಅಂತ ಕೂಡ ಬಾಬಾ ಅನ್ಕೊಳ್ತಾರೆ. ಕಷ್ಟ ಬಂದಿದೆ, ಸಮಸ್ಯೆ ಬಂದಿದೆ, ದುಃಖ ಆಗಿದೆ ಅಂತೇಳಿ ಮನೆಯಲ್ಲಿ ಕಿರಿಕಿರಿ ಮಾಡಿಕೊಂಡು, ಜಗಳ ಮಾಡಿಕೊಂಡು, ಒಬ್ಬರ ಮೇಲೆ ಒಬ್ಬರು ಏನೇನೋ ಮಾತಾಡಿಕೊಂಡು ಪರಿಸ್ಥಿತಿಗಳನ್ನು, ಸಮಯ ಸಂದರ್ಭಗಳನ್ನು ಹಾಳು ಮಾಡ್ಕೊಳ್ಳೋ ಬದಲು ಈ ರೀತಿಯಾಗಿ ನಾವು ಯೋಚಿಸ್ಬೇಕು, ಅವರ ಹತ್ರ ಹೇಳ್ಕೊಳ್ಬೇಕು. ಅದು ಬಿಟ್ಟು ಮನುಷ್ಯರ ಹತ್ರ ಹೇಳ್ಕೊಳ್ಳೋ ಪ್ರಯತ್ನ ನಾವು ಮಾಡಲೇಬಾರ್ದು. ಕೆಲವೊಂದ್ಸರಿ ಅದರಿಂದ ತುಂಬ ನೋವುಗಳಾಗ್ತವೆ. ಹಾಗೆ ಎಲ್ಲರಿಗೂ ಮನುಷ್ಯರ ಮೇಲೆ ಅವರದ್ದೇ ಆದ ಕಷ್ಟಗಳಿರ್ತವೆ. ಕೆಲವರು ನಮಗೆ ಸಹಾಯ ಕೂಡ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಅವ್ರ ಹತ್ರ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕಿಂತ ನಾವು ನಂಬಿರುವ ಆ ಗುರುವಿನ ಬಳಿ, ಬಾಬಾರವರ ಹತ್ರ ಈ ರೀತಿ ನಾವು ಮಾತನಾಡುವ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ಅವರ ಹತ್ರ ನಮ್ಮ ವಿಚಾರಗಳನ್ನು ಹೇಳ್ಕೊಳ್ಬೇಕು, ನಮ್ಮ ಸಮಸ್ಯೆಗಳನ್ನು ಹೊರಗೆ ಹಾಕಬೇಕು ಅವರೆದುರಿಗೆ. ಹಾಗೆ ಅವರಲ್ಲಿರುವ ಶಕ್ತಿಯುತವಾದ ಅದ್ಭುತವಾದ ಊರ್ಜೆಗಳನ್ನು ನಮ್ಮೊಳಗೆ ಎಳ್ಕೊಳ್ಬೇಕು. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೇದಾಗತ್ತೆ, ನಾನು ಅನ್ಕೊಂಡಿರೋ ಎಲ್ಲ ಇಚ್ಛೆಗಳನ್ನು ಬಾಬಾ ಪೂರೈಸ್ಕೊಡ್ತಾರೆ. ಈ ರೀತಿಯಾಗಿ ಭರವಸೆಗಳನ್ನು ನಮ್ಮೊಳಗೆ ನಾವು ತುಂಬಿಸ್ಕೊಳ್ಬೇಕು. ಹಾಗೆ ನಮ್ಮ ಜೀವನದಲ್ಲಿ ಸಿಕ್ಕಿರುವ ಒಳ್ಳೊಳ್ಳೆಯ ಕ್ಷಣಗಳನ್ನು ನಾವು ನೆನೆಸ್ಕೊಂಡು ಸಂತೋಷ ಪಡಬೇಕು. ಹೀಗೆ ನಾವು ಮನುಷ್ಯರ ಬಳಿ ನಮ್ಮ ಕಷ್ಟವನ್ನು ಹೇಳ್ಕೊಳ್ಳೋದಕ್ಕಿಂತ, ಬಾಬಾ ನನಗೆ ಈ ನೋವು, ದುಃಖ, ಸಮಸ್ಯೆಗಳಿಂದ ತುಂಬ ತೊಂದರೆ ಆಗ್ತಾ ಇದೆ, ನನಗೆ ಇವು ಬೇಡ, ನೀವು ತಗೊಳ್ಳಿ, ನನಗೆ ನನ್ನ ಜೀವನವನ್ನು ಸರಿ ಮಾಡಿಕೊಡಿ ಅಂಥೇಳಿ ಮುಗ್ಧತೆಯ ಭಾವದಿಂದ ಕೇಳ್ಕೊಳ್ಬೇಕು. ಹಾಗೆ ನಿಮ್ಮನ್ನು ನೀವು ಬಾಬಾರವರಿಗೆ ಶರಣಾಗತಿ ಮಾಡ್ಕೊಳ್ಳಿ, ಅಂದರೆ ಸರೆಂಡರ್ ಮಾಡ್ಕೊಳ್ಳಿ. ನೀವು ಕೂಡ ಸಂಪೂರ್ಣವಾಗಿ ನೀವು ಅವರ ಪಾದಗಳಲ್ಲಿ ಸರೆಂಡರ್ ಆಗಬೇಕು, ಅಂದರೆ ಸಮರ್ಪಣೆಯಾಗಬೇಕು. ಯಾವುದೇ ರೀತಿ ಕಲ್ಮಶ ಇರಬಾರ್ದು. ಬಾಬಾರವರನ್ನ ನಂಬಿದೀನಿ, ಏನಾಗುತ್ತೋ ಏನೋ ಅನ್ನುವ ಪ್ರಶ್ನೆಯೇ ನಿಮ್ಮ ಮನಸ್ಸಲ್ಲಿ ಮೂಡಬಾರ್ದು. ಸಂಪೂರ್ಣವಾದ ಭರವಸೆಯಿಂದ ನೀವು ಸಮರ್ಪಣೆಯಾಗಬೇಕು. ಕಷ್ಟ, ದುಃಖ, ಸಮಸ್ಯೆಗಳನ್ನು ಬಾಬಾರವರೆದುರಿಗೆ ಹೊರಹಾಕಿದ ನಂತರ ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕಿರುವ ಅತ್ಯಮೂಲ್ಯ ಸುಂದರವಾದ ಕ್ಷಣಗಳನ್ನು ನೆನೆಸ್ಕೊಂಡು ಖುಷಿ ಪಡ್ತಾ ನೀವು ಪ್ರಾಮಾಣಿಕವಾಗಿ ನಿಮ್ಮ ಪ್ರಯತ್ನ ಮಾಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಡ್ರಿ. ಹಾಗೆ ಎಷ್ಟು ಒಳ್ಳೇದು ಮಾಡ್ಲಿಕ್ಕಾಗುತ್ತೋ ಅಷ್ಟು ಒಳ್ಳೆಯ ಉದ್ದೇಶಗಳನ್ನು ಹೊಂದ್ರಿ. ಆಗ ನೋಡಿ ಏನಾಗತ್ತೆ, ಆಗ ಚಮತ್ಕಾರವೇ ಆಗತ್ತೆ. ಬಾಬಾ ನಿಮಗೆ ಒಂದೊಂದೇ ರೀತಿಯಲ್ಲಿ ಪರಿಹಾರವನ್ನು ಕೊಡ್ತಾ ಹೋಗ್ತಾರೆ ಸಮಸ್ಯೆಗಳಿಗೆ. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ತಾ ಹೋಗ್ತಾರೆ. ಯಾಕಂದ್ರೆ ನಿಮಗೆ ಸಂಪೂರ್ಣವಾದ ಭರವಸೆ ಇದೆ, ಈಗ ನನಗೆ ಏನ್ ಬೇಕೋ ಎಲ್ಲವನ್ನ ಕೊಡ್ತಾರೆ. ಹಾಗೆ ನನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನ ಅವ್ರು ತಗೊಳ್ತಾರೆ, ನನಗೆ ನೆಮ್ಮದಿಯಾದ ಸುಖಕರವಾದ ಸಂತೋಷ ತುಂಬಿದ ಜೀವನವನ್ನು ಕೊಡ್ತಾರೆ ಅನ್ನುವ ರೀತಿಯಲ್ಲಿ ನೀವು ಸಮರ್ಪಣೆಯಾಗಬೇಕು. ಅದೇ ರೀತಿ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ನೀವು ಪ್ರಾಮಾಣಿಕವಾಗಿ ಶ್ರಮಿಸ್ಬೇಕು ಕೂಡ. ಹಾಗಂತ ನಾವು ಯಾವಾಗಲೂ ಬಾಬಾರವರಿಗೆ ಆರ್ಡ್ರ್ ಮಾಡಬಾರ್ದು. ಅಂದರೆ ನನಗೆ ಬೇಕೇ ಬೇಕು, ಇವತ್ತೇ ಬೇಕು, ನಾಳೆನೇ ಬೇಕು, ನಾಡಿದ್ದೇ ಬೇಕು, ನೀವು ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ಹಾಗೆ ಮಾಡ್ಕೊಳ್ತೀನಿ, ಹೀಗೆ ಮಾಡ್ಕೊಳ್ತೀನಿ ಅಂಥೇಳಿ ಬೆದರಿಕೆ ಹಾಕಬಾರ್ದು. ಸಮರ್ಪಣಾ ಭಾವ ಅಂದರೆ ಇದಲ್ಲ. ಈ ರೀತಿ ಎಲ್ಲ ಕೇಳಬಾರ್ದು. ಬಾಬಾರವರ ಮೇಲೆ ನಮಗೆ ನಂಬಿಕೆ ಇದೆ, ಬಾಬಾ ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ. ಹಾಗಾಗಿ ನಾವು ಆ ರೀತಿಯಾಗಿ ನನಗೆ ಬೇಕೇ ಬೇಕು ಅಂತೇಳಿ ಹಠ ಮಾಡಬಾರ್ದು. ನನ್ನ ಕಷ್ಟಗಳನ್ನು, ದುಃಖಗಳನ್ನು ನನಗೆ ಸಹಿಸೋಕ್ಕಾಗ್ತಾ ಇಲ್ಲ, ಇವುಗಳನ್ನು ನೀವು ತಗೊಳ್ಳಿ, ನನಗೆ ನನ್ನ ಜೀವನವನ್ನು ಸರಿಪಡಿಸಿಕೊಡಿ ಅನ್ನುವ ಸಮರ್ಪಣಾ ಭಾವದಿಂದ ಶರಣಾಗಬೇಕು. ಕೆಲವೊಂದು ಸಾರಿ ನೀವು ಯಾವುದೋ ಒಂದು ಕೆಲಸ ಬೇಕು, ಇಲ್ಲ ಮದುವೆ ವಿಚಾರದಲ್ಲಿ ಅದೇ ಹುಡುಗಿ ಜೀವನದ ಸಂಗಾತಿ ಆಗಬೇಕು, ಈ ರೀತಿಯೆಲ್ಲ ಬಯಸಿರ್ತೀರಿ. ಆ ಸಮಯದಲ್ಲಿ ನಿಮಗೆ ಅದು ಸಿಕ್ಕಿರೋದಿಲ್ಲ. ಆ ಸಮಯದಲ್ಲಿ ನಿಮ್ಗೆ ಅಸಮಾಧಾನ ಆಗತ್ತೆ. ಅಯ್ಯೋ, ನಾನು ಬಾಬಾರವರಿಗೆ ಇದೇ ಬೇಕು ಅಂತ ಹೇಳಿ ಕೇಳಿದ್ದೆ, ಆದರೂ ಕೂಡ ಬಾಬಾರವರು ನನಗೆ ಕೊಡಲಿಲ್ಲ ಅಂತ ಹೇಳಿ ನಿಮ್ಗೆ ಬೇಜಾರಾಗತ್ತೆ. ಅಲ್ಲೇ ಇರೋದು ವಿಚಾರ ಸ್ನೇಹಿತರೆ. ಗುರುವಿನ ಪಾದಗಳಿಗೆ ನಾವು ಸಮರ್ಪಣೆ ಆಗಿದ್ದೀವಿ ಅಂದರೆ ಮುಂದೆ ಏನಾಗುತ್ತೆ ಅಂತೇಳಿ ನಮ್ಗೆ ಗೊತ್ತಿರೋದಿಲ್ಲ, ಬಾಬಾರವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಮಗೆ ಒಳ್ಳೇದಾಗಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ, ನಮ್ಮ ಮುಂದಿನ ಭವಿಷ್ಯವನ್ನು ರೂಪಿಸ್ಕೊಡು, ಜೀವನವನ್ನು ರೂಪಿಸ್ಕೊಡು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಅಂದರೆ ಅಲ್ಲೇ ಇರೋದು ವಿಚಾರ. ನಮಗೆ ಕೇಳಿದ್ದು ಬಯಸಿದ್ದು ಸಿಕ್ಕಿದ್ರೆ ನಮಗೆ ಖುಷಿ ಆಗ್ತಿತ್ತು, ಸಿಗ್ಲಿಲ್ಲ ಅಂದ ತಕ್ಷಣ ನಮಗೆ ಬೇಜಾರಾಗಿದೆ, ನಿರಾಸೆ ಆಗಿದೆ, ಬಾಬಾ ನಾನು ಕೇಳಿದ್ದು ಕೊಡ್ಲಿಲ್ಲ ಅಂತ ಹೇಳಿ. ಆದರೆ ಮುಂದೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿಲ್ಲ, ಬಾಬಾರವ್ರಿಗೆ ಗೊತ್ತಿದೆ. ನಾವು ಸಮರ್ಪಣೆಯಾಗಿದ್ದೀವಿ. ಯಾವ ರೀತಿ? ಬಾಬಾ ನನ್ನ ಭವಿಷ್ಯ, ನನ್ನ ಜೀವನವನ್ನು ನೀವೇ ರೂಪಿಸ್ಕೊಡ್ಬೇಕು ಅಂತೇಳಿ ಕೇಳಿದ್ದೀವಿ. ಹಾಗಂದ್ಮೇಲೆ ನಮಗೆ ಭರವಸೆ ಇರ್ಬೇಕು ತಾನೇ. ಬಾಬಾ ಏನೇ ಕೊಟ್ಟರು ಅದು ಸರಿಯಾಗೇ ಇದೆ. ಖಂಡಿತವಾಗಿ ಮುಂದೆ ಏನಾಗುತ್ತೆ ಅಂತೇಳಿ ನನಗೆ ಗೊತ್ತಿರಲಿಲ್ಲ, ಬಾಬಾರವರಿಗೆ ಗೊತ್ತಿತ್ತು. ಅದಕ್ಕೋಸ್ಕರ ಅವರ ಪಾದಗಳಲ್ಲಿ ನಾನು ಸಮರ್ಪಣೆಯಾಗಿದ್ದೀನಿ ಅಂದರೆ, ನನಗೆ ಇದನ್ನು ಕೊಟ್ಟಿದ್ದಾರೆ ಅಂದರೆ ಖಂಡಿತ ನನ್ನ ಜೀವನಕ್ಕೆ, ನನ್ನ ಭವಿಷ್ಯಕ್ಕೆ ಇದೇ ಸರಿಯಾಗಿದೆ. ಅದಕ್ಕೋಸ್ಕರ ಅವರು ನನಗೆ ಆಯ್ಕೆ ಮಾಡಿ ಇದನ್ನೇ ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನಂಬಬೇಕು. ಆ ನಂಬಿಕೆಯ ಮೇಲೆ ಅವರಲ್ಲಿ ಶರಣಾಗಬೇಕು. ನಮಗೆ ಸಿಕ್ಕಿದ್ರ ಮೇಲೆ ನಾವು ಖುಷಿಪಟ್ಟು ಜೀವನವನ್ನು ಮಾಡಬೇಕು. ಹಾಗಾಗಿ ಕೆಲವು ಬಾರಿ ಈ ಕ್ಷಣದ ಸಂತೋಷವನ್ನ ಬಾಬಾ ನೋಡೋದಿಲ್ಲ, ನಮ್ಮ ಮುಂದಿನ ಭವಿಷ್ಯವನ್ನ ನೋಡ್ತಾರೆ. ಯಾಕಂದ್ರೆ ನಾವು ಕೇಳಿದ್ದು ಹಾಗೆ ಅಲ್ವಾ, ನಮ್ಮ ಜೀವನ, ನಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು, ಆ ರೀತಿ ನನ್ನನ್ನು ಅನುಗ್ರಹಿಸು, ಆಶೀರ್ವದಿಸು, ಸಹಾಯ ಮಾಡು ಅಂತ ಹೇಳಿ ಕೇಳಿದ್ವಿ ಅಂದಮೇಲೆ ಬಾಬಾರವರು ಈ ಕ್ಷಣದಲ್ಲಿ ನಮಗೆ ಖುಷಿ ಕೊಟ್ಟು ನಮ್ಮ ಜೀವನವನ್ನ, ಮುಂದಿನ ಭವಿಷ್ಯವನ್ನ ನರಕ ಮಾಡ್ಬೋದು. ಆದ್ರೆ ಅವ್ರು ಹಾಗೆ ಮಾಡೋದಿಲ್ಲ. ಈ ಕ್ಷಣ ನಮಗೆ ನೋವಾದ್ರೂ ಪರವಾಗಿಲ್ಲ, ಮುಂದಿನ ಜೀವನ ಭವಿಷ್ಯ ಉಜ್ವಲವಾಗಿರ್ಬೇಕು, ಅದ್ರ ಬಗ್ಗೆ ಅವರು ನಿರ್ಧಾರ ತಗೊಂಡೇ ಸಿದ್ಧತೆಯನ್ನ ಮಾಡ್ತಾರೆ. ಸ್ನೇಹಿತರೆ, ಬಲವಾಗಿ ಬಾಬಾರವರನ್ನ ನಂಬಿದೀವಿ ಅಂದ್ರೆ ಈ ರೀತಿ ಪರಿವರ್ತನೆಗಳಿಗೆ ಸಿದ್ಧವಾಗೇ ಇರಬೇಕು. ಯಾಕಂದ್ರೆ ಅವರು ಒಬ್ಬ ಗುರುವಾಗಿದ್ದಾರೆ. ತನ್ನ ಶಿಷ್ಯನಿಗೆ ಯಾವುದು ಒಳ್ಳೆಯದು ಯಾವುದು ಒಳ್ಳೆಯದಲ್ಲ ಅಂತೇಳಿ ಅವ್ರಿಗೆ ಗೊತ್ತಿರತ್ತೆ. ಅದ್ರ ಪ್ರಕಾರನೇ ಅವರು ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ ರೂಪಿಸಿಕೊಡ್ತಾರೆ. ಯಾಕಂದ್ರೆ ನಮ್ಮ ಕೋರಿಕೆಯೂ ಅದೇ ಆಗಿದೆಯಲ್ಲ, ಪಾಪ ನಮ್ಗೆ ಯಾವ್ದು ಒಳ್ಳೇದೋ ಅದನ್ನ ಕೊಡ್ರಿ, ನಮ್ಮ ಜೀವನ ನಮ್ಮ ಭವಿಷ್ಯವನ್ನ ನೀವೇ ರೂಪಿಸಿಕೊಡ್ರಿ ಅಂತೇಳಿ ನಾವು ಅವರ ಪಾದಗಳಿಗೆ ಸಮರ್ಪಣೆಯಾಗಿದ್ದೀವಿ ಅಂದ್ರೆ ಖಂಡಿತವಾಗಿ ಅದೇ ನಡೆಯುತ್ತೆ ಅಲ್ವಾ? ಯೋಚಿಸ್ರಿ. ಹಾಗಂತ ಕೆಲವೊಂದು ಸಾರಿ ನಾವು ಕೇಳಿದ್ದು ಕೂಡ ಇನ್ನೂ ಆಗ್ತಾ ಇಲ್ಲ, ಬೇಡಿದ ಮಗು ಆಗ್ತಾ ಇಲ್ಲ ಅಂದರೆ ಅದಕ್ಕೂ ಕೂಡ ಏನಾದರೂ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ಆ ಸಮರ್ಪಣಾ ಭಾವವನ್ನು ಹೊಂದ್ರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಬಾಬಾ, ನಾನು ಬಯಸಿದ್ದು ಯಾಕೆ ಸಿಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ನನ್ನ ಜೀವನದಲ್ಲಿ, ಅದಕ್ಕೆ ಏನೋ ಒಂದು ಬಲವಾದ ಕಾರಣ ಇದೆ, ಆ ಕಾರಣ ಏನು ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಅದು ಏನು ಕಾರಣ ಅಂತೇಳಿ ತಿಳಿಸ್ಬಿಟ್ರೆ, ಅದಕ್ಕೆ ಪರಿಹಾರ ಏನು ಅಂತೇಳಿ ನೀವು ನನಗೆ ಮಾರ್ಗದರ್ಶನ ಮಾಡಿದರೆ ನಾನು ಆ ಪರಿಹಾರವನ್ನು ಮಾಡ್ಕೊಳ್ತೀನಿ. ಅದೇ ರೀತಿ ನಾನು ನನ್ನನ್ನು ತಯಾರಿ ಮಾಡ್ಕೊಳ್ತೀನಿ. ನಾನು ನನ್ನನ್ನು ಸಂಪೂರ್ಣವಾಗಿ ಬದಲಾಯಿಸ್ಕೊಳ್ಳೋಕ್ಕೆ ನಾನು ತಯಾರಾಗಿದ್ದೇನೆ. ಆಗ ನೋಡಿ ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಯಾವ ರೀತಿ ಬದಲಾಗತ್ತೆ, ನಿಮ್ಮ ಇಚ್ಛೆಗಳು ಯಾವ ರೀತಿ ಕೈಗೂಡ್ಲಿಕ್ಕೆ ಶುರುವಾಗ್ತವೆ. ಇದೆಲ್ಲವೂ ನನ್ನ ಜೀವನದಲ್ಲಿ ನಾನು ಅನುಭವಿಸಿದ ಅನುಭವವೇ ಸ್ನೇಹಿತರೆ. ನಾನು ಬಾಬಾರವರ ಹತ್ರ ಇದೇ ರೀತಿ ಮಾತುಕತೆಗಳನ್ನು ಮಾಡೋದು. ನನ್ನ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಎದುರಾದಾಗ ನಾನು ಅವರ ಎದುರಿಗೆ ನಿಂತು ಹೇಳ್ಕೊಳ್ತೀನಿ, ಈ ಪರಿಸ್ಥಿತಿಗಳು, ಸಂದರ್ಭಗಳು, ಕಷ್ಟಗಳು ಏನೇ ಇರಲಿ ಅವುಗಳನ್ನು ಎದುರಿಸ್ತೀನಿ, ನೀನು ನನ್ನ ಜೊತೆಗಿರಬೇಕು, ಮಾರ್ಗದರ್ಶನ ಮಾಡಬೇಕು. ಹಾಗೆ ನನ್ನ ಕೈಲಿ ಆಗೋದೇ ಇಲ್ಲ, ನಾನು ತಾಳ್ಮೆಯಿಂದ ಎಷ್ಟೇ ಇದ್ದರೂ ನನ್ನ ಪರಿಸ್ಥಿತಿಗಳಿಗೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅಂದಾಗ ನಾನು ಅವುಗಳನ್ನು ಸಂಪೂರ್ಣವಾಗಿ ಅವರ ಪಾದಗಳ ಮೇಲೆ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ದಿನನಿತ್ಯ ನನ್ನ ಕೆಲಸವನ್ನು ಮಾಡೋಕ್ಕೆ ಶುರು ಮಾಡಿಬಿಡ್ತೀನಿ. ಬಾಬಾ ನನಗೆ ನನ್ನ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳನ್ನು ತಂದಿರೋದಕ್ಕೆ ನನ್ನ ಈಗಿನ ಜೀವನವೇ ಕಾರಣ ಆಗಿದೆ. ಹಾಗಾಗಿ ಈ ರೀತಿ ದಿನನಿತ್ಯ ನನ್ನ ಮಾತುಕತೆ ಬಾಬಾರವರ ಜೊತೆಗೆ ಇರುತ್ತೆ, ಪ್ರಕೃತಿಯ ಜೊತೆಗೂ ಕೂಡ ಇರುತ್ತೆ.
ನೀವು ನನ್ನನ್ನು ಹುಚ್ಚಿ ಅನ್ಕೊಂಡ್ರೂ ಪರವಾಗಿಲ್ಲ ಸ್ನೇಹಿತರೆ, ನಾನು ಅಡುಗೆ ಮಾಡ್ತಾ ಮಾಡ್ತಾ ಬೆಂಕಿ ಜೊತೆಗೂ ಕೂಡ ಮಾತಾಡ್ತೀನಿ. ನೀರಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ನೀರಿನ ಜೊತೆಗೂ ಮಾತಾಡ್ತೀನಿ. ಹಾಗೆ ಗಾಳಿ ಬೀಸ್ತಾ ಇದೆ, ಹಾಗೆ ನಾನು ಕುತ್ಕೊಂಡಾಗ ಗಾಳಿ ಬೀಸ್ತಾ ಇದೆ ಅಂದರೆ ಗಾಳಿ ಜೊತೆಗೂ ಮಾತಾಡ್ತೀನಿ. ಆಕಾಶವನ್ನು ತಲೆ ಎತ್ತಿ ನೋಡಿ ಆಕಾಶದ ಜೊತೆಗೂ ಮಾತಾಡ್ತೀನಿ, ಭೂಮಿ ಜೊತೆಗೂ ಮಾತಾಡ್ತೀನಿ, ಹಾಗೆ ಪ್ರಕೃತಿಯ ಜೊತೆಗೂ ಮಾತಾಡ್ತೀನಿ,
ಸೂರ್ಯ ಚಂದ್ರರ ಜೊತೆಗೂ ಮಾತಾಡ್ತೀನಿ.
ಮರ ಗಿಡ, ನಮ್ಮ ಮನೆಯ ಸುತ್ತ ಮುತ್ತ ಇರುವ ಹೂ ಗಿಡಗಳ ಜೊತೆ ನಾನು ದಿನನಿತ್ಯ ಹೂ ಕೊಯ್ಬೇಕಾದ್ರೂ ಅವುಗಳ ಹತ್ರನೂ ಮಾತಾಡ್ತೀನಿ. ಎಲ್ಲ ರೀತಿಲೂ ಅವುಗಳ ಜೊತೆ ನಾನು ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿದ್ದೀನಿ ಸ್ನೇಹಿತರೆ. ಪ್ರತಿಯೊಂದು ಗಿಡಗಳ ಬಳಿಯೂ ನಾನು ನನ್ನ ಕಷ್ಟಗಳನ್ನು ದಿನನಿತ್ಯ ಹೇಳ್ಕೊಳ್ತೀನಿ. ಹಾಗೆ ನನ್ನ ಜೀವನದಲ್ಲಿ ನನಗೆ ಸಿಕ್ಕ ಸಂತೋಷಗಳ ಬಗ್ಗೆನೂ ಕೂಡ ಅವುಗಳ ಹತ್ರ ಹೇಳ್ಕೊಂಡು ಸಂತೋಷ ಪಡ್ತೀನಿ. ಹಾಗಾಗಿ ನನ್ನ ಮನಸ್ಸು ಯಾವಾಗಲೂ ಚಿಂತೆಗಳಿಂದ ತುಂಬಿರೋದೇ ಇಲ್ಲ, ಯಾವಾಗಲೂ ಖಾಲಿಯಾಗಿರುತ್ತೆ. ಆ ಖಾಲಿಯಾದ ಮನಸ್ಸಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಮಾಡಲಿಕ್ಕೆ ನನಗೆ ಸಹಾಯ ಆಗುತ್ತೆ. ಹಾಗೆ ನಾನು ಖುಷಿಯಾಗಿರ್ಲಿಕ್ಕೂ ನನಗೆ ಸಹಾಯ ಆಗ್ತಾ ಇರೋದು ಸ್ನೇಹಿತರೆ. ಈ ರೀತಿಯಾಗಿ ನನ್ನ ದುಃಖಗಳನ್ನು ಹೊರಗೆ ಹಾಕ್ತೀನಿ. ಹಾಗೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಅವರ ಅಂಶ ನಾನಾಗಿದ್ದೀನಿ ಅಂದರೆ ಅವರಲ್ಲಿರುವ ಒಳ್ಳೆಯ ಗುಣಗಳು ನನ್ನಲ್ಲಿದ್ದಾವೆ. ಹಾಗಾಗಿ ನಾನು ತುಂಬ ಒಳ್ಳೆಯವಳು, ನನ್ನಿಂದ ಎಲ್ಲ ಒಳ್ಳೆಯದಾಗತ್ತೆ, ನನಗೂ ಕೂಡ ಒಳ್ಳೆಯದಾಗತ್ತೆ ಅಂತೇಳಿ ಈ ರೀತಿ ನಾನು ಫೀಲ್ ಮಾಡ್ಕೊಳ್ತೀನಿ ಯಾವಾಗಲೂ. ಹಾಗಾಗಿ ನಾನು ಯಾವಾಗಲೂ ಖುಷಿಯಾಗಿರ್ಲಿಕ್ಕೆ ಇದೇ ಕಾರಣ ಆಗಿದೆ. ಹಾಗಾಗಿ ನನಗೆ ಈ ರೀತಿಯಾಗಿ ಬಾಬಾರವರ ಹತ್ರ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿ, ಬಾಬಾರವರೇ ನನ್ನ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನು ಹೊಂದಿ, ಪ್ರಕೃತಿಯ ಜೊತೆಗೆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿ, ಒಳ್ಳೆಯ ರೀತಿಯ ಸೇವೆಗಳಾಗಿರ್ಬೋದು, ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಇವುಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ, ಈ ರೀತಿಯಾಗಿ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಂಡಾಗ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಏನೂ ಬಯಸೋದು ಬೇಡ, ಖಂಡಿತವಾಗಿ ಅದಾಗದೇ ಎಲ್ಲ ಸಮಯಕ್ಕೆ ಸರಿಯಾಗಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆ ಅನುಭೂತಿ ನಮಗೆ ಸಿಗ್ತಾನೂ ಹೋಗುತ್ತೆ. ಈ ರೀತಿ ಸೂಚನೆಗಳನ್ನು, ಸಂಕೇತಗಳನ್ನು ಬಾಬಾ ಆಗಾಗ ನಮ್ಮ ಎದುರಿಗೆ ಬಂದು ನಮಗೆ ಕೊಡ್ತಾನೂ ಹೋಗ್ತಾರೆ ಸ್ನೇಹಿತರೆ. ಅದರ ಅನುಭವ ಅನುಭೂತಿಯನ್ನು ಅನುಭವಿಸಿದವರಿಗೆ ಮಾತ್ರ ಅದಕ್ಕೆ ಉತ್ತರ ಸಿಕ್ಕಿರತ್ತೆ ಸ್ನೇಹಿತರೆ. ಆ ಅನುಭವ ಅನುಭೂತಿಯನ್ನು ನಾನು ನನ್ನ ಜೀವನದಲ್ಲಿ ಅನುಭವಿಸಿದ್ದೀನಿ, ನೀವು ಕೂಡ ಕೆಲವರು ಅನುಭವಿಸಿದಿರಿ. ಹಾಗಾಗಿ ಭರವಸೆ ಯಾರು ಕೂಡ ಕಳ್ಕೊಳ್ಳೋದು ಬೇಡ. ಕಷ್ಟ ಇದಾವೆ, ಸಮಸ್ಯೆ ಇದಾವೆ, ದುಃಖ ಇದಾವೆ, ನಿಮಗೆ ಎದುರಿಸೋಕ್ಕೆ ಸಾಧ್ಯ ಆಗತ್ತಾ? ಬಾಬಾರವರ ಕೊಟ್ಟ ಪರೀಕ್ಷೆಗಳು ಇವು ಅಂತ ಹೇಳಿ ಎದುರಿಸ್ರಿ, ಎಷ್ಟಾಗುತ್ತೋ ಅಷ್ಟು ಎದುರಿಸ್ರಿ. ಅವುಗಳನ್ನು ನಾವು ಎದುರಿಸೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಸಂದರ್ಭದಲ್ಲಿ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ರಿ. ನನಗೆ ಆಗೋದಿಲ್ಲ ಬಾಬಾ, ನಾನು ಬಹಳ ಕಷ್ಟಪಟ್ಟು ಎಲ್ಲವನ್ನ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಟ್ಟೆ, ಎದುರಿಸಿದೆ, ನನ್ನ ಕೈಲಾದಷ್ಟು ಜೀವನದಲ್ಲಿರುವ ಕಠಿಣತೆಗಳನ್ನು ಎದುರಿಸಲು ನಾನು ಪ್ರಯತ್ನ ಪಟ್ಟೆ, ಆದರೆ ನನ್ನಿಂದ ಆಗ್ತಾ ಇಲ್ಲ ಬಾಬಾ, ಹಾಗಾಗಿ ನಿನ್ನ ಪಾದಗಳಿಗೆ ಸಮರ್ಪಣೆ ಮಾಡ್ತಿದ್ದೀನಿ, ನೀವು ಇವುಗಳನ್ನು ಸಮರ್ಪಣೆ ಮಾಡ್ಕೊಳ್ಳಿ, ನೀವೇ ಇವನ್ನ ತಗೊಂಡು ನನಗೆ ನನ್ನ ಜೀವನಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ರಿ ಅಂತೇಳಿ ನಾವು ಮುಗ್ಧತೆಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು, ಅಂದರೆ ಮಾತಾಡಬೇಕು. ಕೆಲವೊಂದ್ಸರಿ ನಮ್ಮ ನಂಬಿಕೆ ತಲೆ ಕೆಳಗಾದಾಗ, ನಮ್ಮ ನಂಬಿಕೆ ಮೇಲೆ ನಮಗೆ ವಿಶ್ವಾಸ ಇಲ್ಲದಾಗ ಕೆಲವೊಂದು ಅಡ್ಡಿ ಆತಂಕಗಳು ಎದುರಾಗಿ ನಾವು ಅಂದ್ಕೊಂಡಿರೋ ಕೆಲಸಗಳು ಆಗಲಿಕ್ಕೆ ವ್ಯತ್ಯಾಸ ಆಗೋಕ್ಕೆ ಶುರುವಾಗ್ತವೆ ಸ್ನೇಹಿತರೆ, ಅಂದರೆ ತಡ ಆಗಲಿಕ್ಕೆ ಶುರುವಾಗ್ತವೆ. ಹಾಗಾಗಿ ಭರವಸೆ ಕಳ್ಕೊಳ್ಬಾರ್ದು. ನಮ್ಮ ಪ್ರಾರ್ಥನೆ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಬಾಬಾ ಖಂಡಿತ ಇದ್ದಾರೆ, ಎಲ್ಲವನ್ನ ಸರಿಪಡಿಸಿ ಕೊಡ್ತಾರೆ, ಹಾಗೆ ನನ್ನ ಇಚ್ಛೆಗಳನ್ನು ಈಡೇರಿಸ್ತಾರೆ ಅನ್ನುವ ದೃಢವಾದ ನಂಬಿಕೆಯಿಂದ ಇದ್ದಾಗ ಖಂಡಿತ ಅದೇ ಆಗತ್ತೆ.
ಎಂತಹ ಪರಿಸ್ಥಿತಿಯೇ ಬಂದರೂ ನಾವು ಸಕಾರಾತ್ಮಕವಾಗಿ ಇರಬೇಕು, ಸಕಾರಾತ್ಮಕವಾಗಿ ಯೋಚಿಸಬೇಕು, ಚಿಂತಿಸಬೇಕು. ಈ ರೀತಿಯಾಗಿ ನಾವು ಪ್ರಾಮಾಣಿಕವಾಗಿ ಜೀವನ ನಡೆಸುವ ಪ್ರಯತ್ನವನ್ನು ಮಾಡ್ತಾ ಹೋದರೆ ನಮ್ಮ ಜೀವನದಲ್ಲಿ ಅದ್ಭುತವಾದ ಚಮತ್ಕಾರಗಳೇ ನಡೀತಾ ಹೋಗ್ತವೆ ಸ್ನೇಹಿತರೆ. ಇದರ ಅನುಭೂತಿ ಕೂಡ ನಿಮ್ಗಾಗ್ತವೆ. ಜೀವನ ಅಂದಮೇಲೆ ಸುಖ ದುಃಖಗಳು ಎರಡೂ ಕೂಡ ಸಮಾನವಾಗಿ ನಮಗೆ ಕರ್ಮಕ್ಕನುಸಾರವಾಗಿ ಸಿಕ್ಕೇ ಸಿಗ್ತವೆ. ಹಾಗಾಗಿ ಅದ್ರ ಬಗ್ಗೆ ನಾವು ಯಾವುದೇ ರೀತಿ ಹೆದರಬಾರ್ದು. ಇವತ್ತು ಕಷ್ಟ ಇದೆ, ಇದು ಸ್ಥಿರ ಅಲ್ಲ. ನಾಳೆ ಸುಖ ಇರುತ್ತೆ, ಅದು ಕೂಡ ಸ್ಥಿರ ಅಲ್ಲ. ಅದನ್ನು ನಾವು ಯಾವಾಗ ವಾಸ್ತವವಾಗಿ ಅರ್ಥ ಮಾಡ್ಕೊಳ್ತೀವೋ, ಸಮಾನವಾಗಿ ಜೀವನವನ್ನು ಸ್ವೀಕರಿಸಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಮುಂದೆ ಸಾಗ್ತಾ ಹೋಗ್ತೀವೋ, ಎಲ್ಲವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಿಶ್ಚಿಂತೆಯಿಂದ ನಾವು ದುಡಿತಾ ಹೋಗ್ತೀವಲ್ಲ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಲ್ವ, ಖಂಡಿತ ನಮ್ಮ ಜೀವನದಲ್ಲಿ ಅದ್ಭುತ ಚಮತ್ಕಾರಗಳೇ ಆಗ್ಲಿಕ್ಕೆ ಶುರುವಾಗ್ತವೆ. ಯಾಕಂದ್ರೆ ನಮಗೆ ಏನ್ ಸಿಕ್ಕಿದೆಯಲ್ಲ ಅದಕ್ಕೆಲ್ಲ ನಾವು ಕೃತಜ್ಞತರಾಗಿದ್ದೀವಿ. ನಮ್ಮ ಜೀವನದಲ್ಲಿ ನಮಗೆ ಕಷ್ಟವೂ ಸಿಕ್ಕಿರತ್ತೆ, ದುಃಖವೂ ಸಿಕ್ಕಿರತ್ತೆ. ಕಷ್ಟ ಸಿಕ್ಕಾಗ ಅವನ್ನ ಎದುರಿಸಿದೀವಿ, ಬಾಬಾರವರ ಪಾದಗಳಿಗೆ ನಂಬಿಕೆ ಇಟ್ಟು ಸಮರ್ಪಣೆ ಮಾಡಿದೀವಿ, ಹಾಗೆ ಕಠಿಣತೆಗಳನ್ನ ಎದುರಿಸಿದೀವಿ ಅಲ್ವಾ. ಹಾಗೆ ನಮ್ಮ ಜೀವನದಲ್ಲಿ ನಮಗೆ ಸಿಕ್ಕ ಸಂತೋಷ ಸುಖಕ್ಕೆ ಎಲ್ಲ ನಾವು ಒಂದು ರೀತಿಯಲ್ಲಿ ಕೃತಜ್ಞತರಾಗಿದ್ದೀವಿ. ಆ ಕ್ಷಣಗಳನ್ನ ನೆನೆಸ್ಕೊಂಡು ಖುಷಿ ಪಡ್ತೀವಿ. ನನ್ನ ಜೀವನದಲ್ಲಿ ಎಷ್ಟೊಂದು ಸುಂದರವಾದ ಕ್ಷಣಗಳನ್ನ ಬಾಬಾ ಕೊಟ್ರಲ್ಲ, ಅವೆಲ್ಲವನ್ನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ ನಾವು ಅವರಿಗೆ ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಕೆ ಮಾಡ್ತೀವಲ್ವ, ಖಂಡಿತ ಅದು ಮತ್ತೆ ಮತ್ತೆ ಬಂದು ನಮ್ಮನ್ನ ಆಕರ್ಷಣೆ ಮಾಡುತ್ತೆ, ನಮ್ಮ ಕಡೆಗೆ ಬರುತ್ತೆ ಅಲ್ವಾ ಸ್ನೇಹಿತರೆ. ಯಾವುದನ್ನ ನಾವು ಅತ್ಯಂತವಾಗಿ ಪ್ರೀತಿಸ್ತೀವಲ್ವ ಅದು ನಮ್ಮ ಕಡೆಗೆ ಆಕರ್ಷಣೆ ಆಗತ್ತೆ. ಹಾಗೆ ನಾವು ಯಾವುದನ್ನ ಅತ್ಯಂತವಾಗಿ ದ್ವೇಷಿಸ್ತೀವಲ್ವ ಅದು ನಮ್ಮಿಂದ ದೂರವಾಗಿ ಆಗತ್ತೆ. ಹಾಗಾಗಿ ನಮಗೆ ಕಷ್ಟ ಕಠಿಣತೆಗಳನ್ನ ನಾವು ನಿಷ್ಠೂರವಾಗಿ ಎದುರಿಸ್ಬೇಕು, ಆಗ ಮಾತ್ರ ಅವು ನಮ್ಮಿಂದ ದೂರವಾಗ್ತವೆ. ಒಂದು ಶಿಲೆ ಆಗ್ಬೇಕು ಅಂದ್ರೆ ಅದರ ಮೇಲೆ ಉಳಿಪೆಟ್ಟು ಬೀಳಲೇಬೇಕಲ್ವಾ, ಆಗ ಮಾತ್ರ ಅದು ಶಿಲೆ ಆಗೋದು. ಹಾಗೆ ನಮ್ಮ ಮೇಲೆ ಕೂಡ ಕಷ್ಟ ದುಃಖ ಸಮಸ್ಯೆಗಳೆಂಬ ಉಳಿಪೆಟ್ಟುಗಳು ಬಿದ್ದಾಗ ನಾವು ಕೂಡ ಒಂದು ಅದ್ಭುತವಾದ ವ್ಯಕ್ತಿತ್ವ ಹೊಂದಿದ ಶಿಲೆ ಆಗ್ತೀವಿ. ಆಗ ನಾವು ನಮ್ಮ ಜೀವನದಲ್ಲಿ ಸಿಕ್ಕಿರುವ ಅನುಭವಗಳ ಮೂಲಕ ಕೆಲವೊಂದ್ಸರಿ ಪಾಠ ಕಲ್ತಿರ್ತೀವಿ. ಹಾಗೆ ನಾವು ಜೀವನದಲ್ಲಿ ಹೇಗಿರ್ಬೇಕು, ಯಾವ ರೀತಿ ಜೀವನವನ್ನು ನಡೆಸಬೇಕು, ಯಾವುದು ಸರಿ ಯಾವುದು ತಪ್ಪು ಅನ್ನುವ ಅರಿವಿನೊಂದಿಗೆ ಜೀವನವನ್ನು ಸಾಗಿಸ್ತೀವಿ. ನಮ್ಮ ಜೀವನದಲ್ಲಿ ನಮ್ಗೆ ಏನ್ ಸಿಕ್ಕಿದೆಯೋ ಏನ್ ಸಿಗ್ತಾ ಇದೆಯೋ ಅದಕ್ಕೆಲ್ಲ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ, ಅದು ಪರಿವರ್ತನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಬಾಬಾರವರ ಮೇಲೆ ದೃಢವಾದ ನಂಬಿಕೆ ಇಟ್ಟು ನಿಮ್ಮ ಜೀವನದಲ್ಲಿ ನಿಮಗೆ ಸಿಕ್ಕಿರುವ ಅದ್ಭುತ ಕ್ಷಣಗಳನ್ನ, ಸುಂದರ ಕ್ಷಣಗಳನ್ನ ನೆನಪು ಮಾಡಿಕೊಂಡು ಸಂತೋಷ ಪಡಿ, ಬಾಬಾರವರಿಗೆ ಕೃತಜ್ಞತೆಯನ್ನು ತಿಳಿಸಿ. ಹಾಗೆ ನೀವು ಜೀವನದಲ್ಲಿ ಅನೇಕ ರೀತಿಯ ಕಷ್ಟ ಸಮಸ್ಯೆಗಳನ್ನ ಈಗಲೂ ಕೂಡ ಎದುರಿಸ್ತಾ ಇದ್ದೀರಾ. ತಾಳ್ಮೆಯಿಂದ ಎಷ್ಟೇ ಎದುರಿಸಿದ್ರು ಕೂಡ ನನ್ನ ಜೀವನದಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾನೇ ಇಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಸಿಗ್ತಾ ಇಲ್ಲ ಅಂದ್ರೆ ಅಂತಹ ವಿಚಾರಗಳನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡ್ರಿ. ನನ್ನಿಂದ ಆಗ್ತಾ ಇಲ್ಲ ಬಾಬಾ, ಈ ಸಮಸ್ಯೆಗಳನ್ನ ದುಃಖಗಳನ್ನ ನೀವೇ ತಗೊಳ್ಳಿ, ನನ್ನ ಜೀವನವನ್ನ ಸರಿಪಡಿಸಿಕೊಡಿ ಅಂತ ಹೇಳಿ ಒಂದು ಮುಗ್ಧತೆಯ ಕೋರಿಕೆಯನ್ನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಜೀವನ ಬದಲಾಗತ್ತೆ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.